ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದಾರೋ ಅವರೆಲ್ಲರಿಗೂ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ಕೊಳ್ಳೋ ಅಂಥವ್ರಿಗೆಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಇವತ್ತು ಹೇಳ್ತಾ ಹಾಗೆ ಎಸ್ ಸೂಪರ್ ಟೈಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರೆಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಯೂಟ್ಯೂಬ್ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ ತಡ್ನಿಕಾಳು ವಡೆ. ನೋಡಿ ಕಾಣ್ತಾಯಿದೆ ಅಂತ ಅನ್ಕೋ. ಇದು ತಡ್ನಿಕಾಳು, ಅಲಸಂಡೆ ಕಾಳು ಅಂತಲೂ ಕೆಲವರು ಅಂತಾರೆ. ಇದು ಎರಡು ಥರ ಇರುತ್ತೆ. ಬಿಳಿ ಮೂತಿ ಕಾಳು ಅಂತ ಅಂತೀವಿ ನಾವು, ಆ ಥರ ಒಂದು, ಇನ್ನೊಂದು ಥರ ಇರುತ್ತೆ ನೋ. ಈ ಥರ ಒಂದೆರಡು ಹಾಕಿದ್ದೀನಿ ಅಷ್ಟೆ. ಈ ಥರದ್ದು ಇರುತ್ತೆ. ನಾನು ಈಗ ಬಿ ವೈಟ್ ಕಾಳಲ್ಲಿ ಮಾಡ್ತಾಯಿದ್ದೀನಿ. ಇದು ವಡೆ ಮಾಡೋಕ್ಕೆ ವಡೆ ಮಾಡೋಕ್ಕೆ ಏನೇನು ಬೇಕು ಅಂತ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸಾಂಬಾರು ಸೊಪ್ಪು, ಚಕ್ಕೆ ಲವಂಗ, ಸ್ವಲ್ಪ ಜೀರಿಗೆ, ಇದಿಷ್ಟು ಬೇಕು. ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ಮೊದಲಿಗೆ ಇದನ್ನು ರುಬ್ಕೋಬೇಕು. ಇದಕ್ಕೆ ಮಸಾಲೆ ರುಬ್ಕೋಬೇಕು ವಡೆಗೆ. ಫಸ್ಟು ಮೆಣ್ಸಿನ್ಕಾಯಿ ಹಾಕೋಣ. ನಿಮ್ಗೆ ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಮೆಣ್ಸಿನ್ಕಾಯಿ ಹಾಕಾಯಿತು. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಹಾಗೆ ಶುಂಠಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪು, ಸಾಂಬಾರು ಸೊಪ್ಪು ಕೂಡ ರುಬ್ಬಕ್ಕೆ ಸ್ವಲ್ಪ ಹಾಕ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು ಅರ್ಧ ಸ್ಪೂನು ಜೀರಿಗೆ, ನಾಲ್ಕು ಲವಂಗ ನೋಡಿ, ನಾಲ್ಕು ಲವಂಗ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಚಕ್ಕೆ, ಚಕ್ಕೆ ಕೂಡ ಒಂದು ನಾಲ್ಕು ಸಣ್ಣ ಸಣ್ಣ ಪೀಸ್ಗಳು ನಾಲ್ಕು ಹಾಕ್ಕೋಬೇಕು. ನೋಡಿ ಎಷ್ಟು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ರುಬ್ಕೊಳ್ಳೋಣ. ನೀರು ಹಾಕ್ಬಾರ್ದು, ಇದನ್ನು ಹಾಗೆ ಡ್ರೈ ಆಗಿ ರುಬ್ಕೋಬೇಕು. ತೋರಿಸ್ ನೋಡಿ, ಇದು ರುಬ್ಬಿದ್ದೀನಿ. ಈ ಥರ ತರ್ತರಿಯಾಗಿರಬೇಕು. ಈ ಥರ ಆದಮೇಲೆ ಇವಾಗ ಇದರೊಳಗೇ ಸ್ವಲ್ಪ ತಡ್ನಿಕಾಳು ಹಾಕಿ ರುಬ್ಕೊಳ್ಳೋಣ. ಈ ತಡ್ನಿಕಾಳನ್ನ ನಾನು ಮೂರರಿಂದ ನಾಲ್ಕು ಅವರ್ ನೆನೆಸ್ಬೇಕಿದು. ಚೆನ್ನಾಗಿ ನೆನಿಬೇಕು. ನೆನೆದ ಮೇಲೆ ಈ ಥರ ಆಗುತ್ತೆ. ಡೈರೆಕ್ಟು ಇದನ್ನು ರುಬ್ಬಕ್ಕಾಗಲ್ಲ, ಸ್ವಲ್ಪ ಹೊತ್ತು ನೀರೆಲ್ಲ ಸೋರೋಗೋ ಥರ ಇದನ್ನು ಸೋರಾಕಬೇಕು. ಇದನ್ನು ಸೋರಾಕಿಬಿಟ್ಟು ಆಮೇಲೆ ರುಬ್ಬಕ್ಕೆ ಹಾಕಬೇಕು. ಡೈರೆಕ್ಟು ನೀರಿಂದ ತೆಗ್ದು ರುಬ್ಬಕ್ಕೆ ಹೋದರೆ ನೀರು ನೀರು ಥರ ಆಗುತ್ತೆ. ಇದು ನಾಲ್ಕು ಅವರ್ ನೆನೆಸಿಟ್ಟಿದ್ದೀನಿ. ನೆಂದಿರೋ ಕಾಳನ್ನ ಸೋರು ಹಾಕ್ಬಿಟ್ಟು ಮಾಡಬೇಕು. ಇವಾಗ ಈ ರುಬ್ಬಿರೋ ಜಾರೊಳಗೇ ಇದನ್ನು ಹಾಕ್ತೀನಿ. ಇದನ್ನು ಕೂಡ ವಡೆ ಥರ ನಾ ಮಾಮೂಲಿ ವಡೆಗೆ ರುಬ್ತೀವಲ್ಲ ಆ ಥರ ಇವಾಗ ಇದನ್ನು ರುಬ್ಕೊಳ್ಳೋಣ.
ಸ್ವಲ್ಪ ಸ್ವಲ್ಪನೇ ಹಾಕಿ ಕ್ಲೀನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಇದು ರುಬ್ಬಿದಾಗಿದೆ ನೋಡಿ, ಈ ಥರ ಆಗಿದೆ. ಈಗ ಇದನ್ನು ಪಾತ್ರೆಗೆ ಶಿಫ್ಟ್ ಮಾಡೋಣ. ಪಾತ್ರೆಗೆ ಶಿಫ್ಟ್ ಮಾಡಿದ್ಮೇಲೆ ಮಿಕ್ಕಿರೋ ಕಾಳನ್ನು ಕೂಡ ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಮಿಕ್ಕಿರೋ ಕಾಳು ಹಾಕ್ತಾಯಿದ್ದೀನಿ ನಾನು, ಇದನ್ನು ಕೂಡ ರುಬ್ಕೋಬೇಕು ನೋಡಿ, ಇದನ್ನು ರುಬ್ಕೊಳ್ಳೋಣ. ನೋಡಿ, ತಡ್ನಿಕಾಳು ಪೂರ್ತಿ ರುಬ್ಬಾಗಿದೆ. ಈ ಥರ ರುಬ್ಕೋಬೇಕು, ನೀರು ಹಾಕ್ಕೋಬಾರ್ದು. ನೀರು ಹಾಕ್ದಲೇ ಹಾಗೆ ಡ್ರೈ ಆಗಿ ರುಬ್ಕೋಬೇಕು, ಈ ಥರ ಆಗುತ್ತೆ. ಮತ್ತು ನಾನು ಮೂರು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ರುಬ್ಬಿರೋ ಅಂಥ ತಡ್ನಿ ಕಾಳೊಳಗಡೆ ಈರುಳ್ಳಿ ಮತ್ತು ಸಾಂಬಾರು ಸೊಪ್ಪನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಸಾಂಬಾರು ಸೊಪ್ಪು ಹಾಕ್ಕೊಂಡಾಗಿದೆ. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ರುಚಿಗೆ ತಕ್ಕಷ್ಟು ನಿಮಗೆ ನೋಡ್ಕೊಳ್ಳಿ. ನಾನು ಇದನ್ನು ಈ ಥರ ಹಾಕ್ತಾಯಿದ್ದೀನಿ ಕಣ್ಗುರ್ತಿಗೆ, ಉಪ್ಪು ಎಷ್ಟು ಬೇಕಂತ. ಮತ್ತು ತಡ್ನಿಕಾಳು ಜಾಸ್ತಿ ಉಪ್ಪು ತಡೆಯಲ್ಲ, ಸ್ವಲ್ಪನೇ ಹಾಕ್ಕೊಳ್ಳಿ. ಇವಾಗ ಇದಕ್ಕೆಲ್ಲ ಹಾಕಾಯಿತು. ರುಬ್ಬಿರೋ ಕಾಳು ಮತ್ತು ರುಬ್ಬಿರೋ ಮಸಾಲೆ, ಈರುಳ್ಳಿ, ಸಾಂಬಾರು ಸೊಪ್ಪು ಹಾಕ್ಕೊಂಡಿದ್ದಾಯಿತು. ನಿಮಗೆ ಬೇಕಂದರೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೋಬೋದು, ಹಾಗೆ ಸಬ್ಕಿಗೆ ಸೊಪ್ಪು ಅದನ್ನು ಕೂಡ ಹಾಕ್ಕೋಬೋದು. ನಾನು ಅದೆರಡು ಇಲ್ಲ ಅಂತ ಬಂದ್ಬಿಟ್ಟು ಬರೀ ಈರುಳ್ಳಿ ಮತ್ತು ಸಾಂಬಾರು ಸೊಪ್ಪು ಅಷ್ಟೇ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಇದಕ್ಕೆ ಸೋಡಾ ಪುಡಿನೂ ಹಾಕ್ತಾಯಿಲ್ಲ, ಅಕ್ಕಿ ಹಿಟ್ಟು ಹಾಕ್ತಾಯಿಲ್ಲ. ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಚಾಯ್ಸ್. ನಾನು ಒಟ್ಟು ಇದಕ್ಕೆ ಸೋಡಾ ಪುಡಿನೂ ಹಾಕಲ್ಲ, ಅಕ್ಕಿ ಹಿಟ್ಟು ಹಾಕಲ್ಲ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿದ್ಮೇಲೆ ತೋರಿಸ್ತೀನಿ ಇದು ಯಾವ ಥರ ಆಗುತ್ತೆ ಅಂತ. ಇದು ಮಿಕ್ಸ್ ಮಾಡಿದಾಗಿದೆ ನೋಡಿ, ಈ ಥರ ಆಗಿದೆ. ಈ ಥರ ಉಂಡೆ ಕಟ್ಟಬೇಕು. ಇವಾಗ ಉಂಡೆ ತ ತೋರಿಸ್ತೀನಿ ನೋಡಿ. ಇವಾಗ ವಡೆ ವಡೆಗೆ ಫುಲ್ ರೆಡಿಯಾಗಿದೆ. ಈಗ ಎಣ್ಣೆ ಒಳಗೆ ಹಾಕಬೇಕು. ಈಗ ಇದನ್ನು ಎಣ್ಣೆ ಕಾಯಕ್ಕೆ ಕೂಡ ಇಟ್ಟಿದ್ದೀನಿ. ಎಣ್ಣೆ ಕಾಯ್ತಿದ್ದಂಗೆ ವಡೆ ಹಾಕೋಣ. ತಡ್ನಿಕಾಳಲ್ಲಿ ವಡೆ ಒಂದೇ ಅಲ್ಲ, ಇದರಲ್ಲಿ ಸುಮಾರು ರೆಸಿಪೀಸ್ ಮಾಡ್ಬೋದು. ತಡ್ನಿಕಾಳು ಸಾಂಬಾರು ಮಾಡ್ಬೋದು, ತಡ್ನಿಕಾಳು ಪಲ್ಯ ಮಾಡ್ಬೋದು, ತಡ್ನಿಕಾಳು ಉಪ್ಸಾರು, ಬಸ್ಸಾರು, ಆಮೇಲೆ ಇದರಲ್ಲಿ ಗೊಜ್ಜು ಮಾಡ್ತಾರೆ, ಅದು ಮಾಡ್ಬೋದು. ವೆರೈಟಿ ಆಫ್ ತಿಂಡೀಸ್ ಮಾಡ್ಬೋದು. ನಿಮಗೆ ಇನ್ಯಾವ ಥರ ರೆಸಿಪಿ ಬೇಕು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ಅದು ರೆಸಿಪಿ ಮಾಡಿ ತೋರಿಸ್ತೀನಿ. ಸದ್ಯಕ್ಕೆ ಈಗಿದು ವಡೆ ಮಾಡ್ತೀನಿ. ನನ್ನ ಫೇವ್ರೆಟ್ ತಡ್ನಿಕಾಳಲ್ಲಿ ನನಗೆ ವಡೆನೇ ಫೇವ್ರೆಟ್, ಹಾಗಾಗಿ ನಾನು ವಡೆ ಮಾಡ್ತಾಯಿದ್ದೀನಿ. ನಾನು ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ವಡೆದು ಹಿಟ್ಟನ್ನ. ಇವಾಗ ಇದನ್ನು ಎಣ್ಣೆ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ.
ಈ ಥರ ನಾನು ಕಾಟನ್ ಬಟ್ಟೆ ತಗೊಂಡಿದ್ದೀನಿ. ಈ ಥರ ಕಾಟನ್ ಬಟ್ಟೆಗೆ ಈ ಥರ ಉಂಡೆ ತೊಗೊಂಡು ಈ ಥರ ಪ್ರೆಸ್ ಮಾಡಬೇಕು. ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಇದನ್ನ ಇವಾಗ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ವಡೆ ಮುರ್ಕೊಳ್ದಲೇ ಇರೋ ಥರ, ಮುರ್ಕೊಳ್ಳಲ್ಲ ಇದು ನೋಡಿ. ಈ ಥರ ಈ ಥರ ಇವಾಗ ಇದನ್ನು ಎಣ್ಣೆ ಒಳಗೆ ಹಾಕೋಣತ್ತೆ. ಈ ಥರ ನೋಡಿ, ಇವಾಗ ಎಣ್ಣೆ ಒಳಗೆ ಹಾಕಿದ್ದೀನಿ. ಈ ಥರ ಆಗಿದೆ. ಸೇಮ್ ವಡೆ ಥರನೇ ಇರುತ್ತೆ. ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್. ಕಡಲೆಬೇಳೆ ವಡೆನೇ ಬೇರೆ ಥರ ಇರುತ್ತೆ, ಈ ವಡೆನೇ ಬೇರೆ ಟೇಸ್ಟ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮುರ್ಕೊಳ್ಳಲ್ಲ, ಸ್ವಲ್ಪ ಕೂಡ ಬ್ರೇಕ್ ಆಗಲ್ಲ, ಕಟ್ ಕಟ್ಟಾಗಲ್ಲ. ನೋಡಿ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೇಮ್ ವಡೆ ಯಾವ ಥರ ಬರುತ್ತೋ ಅದೇ ಥರ ಇರುತ್ತೆ ಇದು. ಟೇಸ್ಟ್ ಚೇಂಜ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಕಡಲೆಬೇಳೆ ವಡೆ ಒಂದೇ ಅಲ್ಲ, ತಡ್ನಿಕಾಳು ವಡೆ ಮಾಡ್ಬೋದು, ಹೆಸ್ರು ಕಾಳು ವಡೆ ಮಾಡ್ಬೋದು, ಅದೇ ಥರ ಹುರುಳಿ ಕಾಳಲ್ಲೂ ವಡೆ ಮಾಡ್ಬೋದು. ಸೇಮ್ ಎಲ್ಲ ಪ್ರೊಸೀಜರು ಸೇಮ್ ಟು ಸೇಮ್. ನೆನೆಸ್ಬೇಕು ಫಸ್ಟು, ಅದು ಮೂರರಿಂದ ನಾಲ್ಕು ಅವರ್ ನೆನೆಸ್ಬಿಟ್ಟು ಸೇಮ್ ಇದನ್ನೇ ಹೆಂಗೆ ಮಾಡಿದ್ವಿ ಅದೇ ಥರ ಹುರುಳಿಕಾಳು ಮತ್ತು ಹೆಸ್ರು ಕಾಳಲ್ಲೂ ಮಾಡ್ಬೋದು. ಬೇರೆ ಬೇರೆ ರೆಸಿಪೀಸಿಂದ ವಡೆ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಬೇರೆ ಇನ್ಯಾವ ಕಾಳಿಂದ ವಡೆ ಬೇಕು ಅಂತ ಅದನ್ನು ಮಾಡಿ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತಿದು. ಸ್ವಲ್ಪ ಬೇಯೋದು ಲೇಟ್ ಇದು. ಕ್ರಿಸ್ಪಿಯಾಗಿ ಬೇಯಿಸ್ಬೇಕು ಇದನ್ನು, ಅವಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಯಿಸಿ ಚೆನ್ನಾಗಿ ಬೇಯಿಸಿದ್ರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಅಲ್ಟಿಮೇಟಾಗಿರುತ್ತೆ. ನನಗೆ ತಗ್ನಿಕಾಳಲ್ಲಿ ಸಾಂಬಾರು ಪಲ್ಯ ಎಲ್ಲದಕ್ಕಿಂತ ಈ ವಡೆ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಇದು ವಡೆ ಇವಾಗ ಬೆಂದಿದೆ, ಇದನ್ನು ಪ್ಲೇಟಿಗೆ ಶಿಫ್ಟ್ ಮಾಡೋಣ. ನೋಡಿ ಯಾವ ಥರ ಇದೆ, ಸೇಮ್ ವಡೆ ಥರನೇ. ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ.
ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರ ಹೇಗಿತ್ತು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್ ವಡೆ. ನೀವು ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for the watching video.